ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತೇನು ರಾಜ್ಯದಲ್ಲಿ ಪೆಟ್ರೋಲ್ ಬೆಲೆ ಲೀಟರ್ಗೆ 3 ರೂಪಾಯಿ, ಡೀಸೆಲ್ ಬೆಲೆ ಲೀಟರ್ಗೆ 3.5 ರೂಪಾಯಿನ ಏರಿಸಿ ಆಟೋದಲ್ಲಿ ಓಡಾಡ್ತಕ್ಕಂಥವ್ರು ಯಾರು? ಬಡವರು. ಬಡವರಿಗೆ ಆಟೋ ಚಾರ್ಜ್ ಜಾಸ್ತಿ ಆಗಲ್ವೇ? ಅದೇ ರೀತಿ ಟೂ ವೀಲ್ಸ್ ಮೋಟರ್ ಬೈಕ್ ಓಡಿಸ್ತಕ್ಕಂಥವ್ರು ಪ್ರತಿನಿತ್ಯ ಕಚೇರಿಗೆ ಹೋಗೋದಾಗ್ಲಿ ಬೇರೆ ಬೇರೆ ಉದ್ದೇಶಗಳು ಹೋಗ್ತಕ್ಕಂಥದ್ದು ಇವತ್ತು ಹೈಯೆಸ್ಟ್ ಟೂ ವೀಲರ್ಸ್ ಇದ್ದಾರೆ. ಅವರು 1 ಲೀಟರ್ಗೆ 3 ರೂಪಾಯಿ 3.5 ರೂಪಾಯಿ ಕೊಡ್ತಕ್ಕಂಥದ್ದು ಬಿಟ್ರೆ ಅವ್ರ ಕತೆ ಏನಾಗ್ತಾ ಇದೆ? ನಿಮ್ಮ ಸರ್ಕಾರ ಬಂದ ಮೇಲೆ ಲಿಕ್ಕರ್ ಬೆಲೆ 1 ಟು ಡಬಲ್ ಮಾಡಿದ್ದೀರಿ, ಎಲೆಕ್ಟ್ರಿಕ್ ಬೆಲೆ 1 ಟು ಡಬಲ್ ಮಾಡಿದ್ದೀರಿ, ರಿಜಿಸ್ಟ್ರೇಷನ್ 500 ರೂಪಾಯಿ ಇತ್ತು, 100 ರೂಪಾಯಿ ಇದ್ದದ್ದು 500 ರೂಪಾಯಿ ಆಗಿದೆ. ಒಂದು ವಿಭಾಗ ಪತ್ರಿಕೆ 500 ರೂಪಾಯಿ ಇದ್ದದ್ದು 2000 ರೂಪಾಯಿ ಆಗಿದೆ. ಈ ರೀತಿ ಒಂದ್ರ ಮೇಲೆ ಒಂದು ಟ್ಯಾಕ್ಸ್ ಅನ್ನು ಹಾಕ್ತಾ ಇರ್ತಕ್ಕಂಥದ್ದು. ಬಾಕಿ ಉಳಿದಿರ್ತಕ್ಕಂಥದ್ದು ಕುಡಿಯೋ ನೀರು, ನೀರನ್ನ ಸಮೃದ್ಧವಾಗಿ ಒದಗಿಸಕ್ ಆಗಿಲ್ಲ ಇವತ್ತು. ಆ ಕುಡಿಯೋ ನೀರಿಗೂ ಕೂಡ ನೀವು ಹೆಚ್ಚು ಮಾಡ್ತಕ್ಕಂಥದ್ದನ್ನ, ಬೆಲೆ ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಹೊರಟಿದ್ದೀರಿ. ಈ ಸರ್ಕಾರ 5 ಗ್ಯಾರಂಟಿ ನೋಡ್ಲಿಕ್ಕೆ ತೋರ್ಲಿಕ್ಕೆ 5 ಗ್ಯಾರಂಟಿ ಮಾತ್ರ, ಆದ್ರೆ ಮಾಡ್ತಾ ಇರ್ತಕ್ಕಂಥದ್ದು ಬಡವ್ರಿಗೆ ಎಷ್ಟು ಕಷ್ಟ ಇದೆ, ಡೀಸೆಲ್ ಮೋಟರ್ ಓಡಿಸ್ತಕ್ಕಂಥ ರೈತರ ಪರಿಸ್ಥಿತಿ ಏನು, ಅದೇ ರೀತಿ ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳ ಸ್ಥಿತಿ ಏನಾಗಬೇಕು ಈ ರಾಜ್ಯದಲ್ಲಿ.